Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಭೀಕರ ರಸ್ತೆ ಅಪಘಾತ, ಪ್ರಪಾತಕ್ಕೆ ಮುಗುಚಿ ಬಿದ್ದ ಟಾಟಾ ಏಸ್ ಗಾಡಿ, ತಪ್ಪಿದ ಭಾರಿ ಅನಾಹುತ. ಖಾಲಿ ಇದ್ದ ಟಾಟಾ ಏಸ್ ಚಲಿಸುತ್ತಿದ್ದಾಗ ಘಾಟ್ ತಿರುವಿನಲ್ಲಿ ನಿಯಂತ್ರಣ ಕಳೆದುಕೊಂಡು ಪ್ರಪಾತಕ್ಕೆ ಮುಗುಚಿ ಬಿದ್ದ ಘಟನೆ ಬೆಳಗಾವಿ ಜಿಲ್ಲೆ Ramdurg ತಾಲೂಕಿನ mullurghat ನಲ್ಲಿ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ನಡೆದಿದೆ. ಇನ್ನು ರಾಮದುರ್ಗದಿಂದ ಗೂಡ್ಸ್ ತುಂಬಿಕೊಂಡು ಹುಬ್ಬಳ್ಳಿಗೆ ಹೋಗಿ ಗೂಡ್ಸ್ ಅನ್ನು ಇಳಿಸಿ ಖಾಲಿ ವಾಹನ ರಾಮದುರ್ಗದ ಕಡೆಗೆ ಬರುವ ಸಂದರ್ಭದಲ್ಲಿ ಮುಳ್ಳೂರು ಬೆಟ್ಟದ ರಸ್ತೆಯಲ್ಲಿ ಚಲಿಸುತ್ತಿದ್ದಾಗ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ಕಳೆದುಕೊಂಡು ಈ ಅವಘಡ ಸಂಭವಿಸಿದೆ. ಇನ್ನು ಟಾಟಾ ಏಸ್ನಲ್ಲಿ ಚಾಲಕನೊಬ್ಬನೇ ಇದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಅಪಘಾತದಿಂದ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಿನಗೆ ಎಲ್ಲಿ ಪೆಟ್ಟು ಹತ್ತೈತೇನಪ್ಪ?
ನನಗೇನಾಗಿಲ್ಲ ರೀ.
ಯಾವ ಊರಿನಿಂದ?
ಮುದುಕ ಕಣಪ್ಪ ಮುದುಕ ಕಣಪ್ಪ ರೀ.
ಆ ಮುದುಕೈ ಖಾನಾಪುರ. ಗಾಡ್ಯಾಗ ಯಾರಿಲ್ಲ, ಒಬ್ರದಿ.
ಯಾರು ಇಲ್ಲ ರೀ.
ಗಾಡಿ ಯಾರ್ದದ?
ಬಾಡಿಗೆ ರೀ.
ಗಾಡಿ ಯಾರ್ದ?
ನಂದು ರೀ, ಸ್ವಂತ ನಂದು ರೀ.
ಸ್ವಂತ ನಿಂದ.
ಹ್ಞೂ ರೀ.
ಯಾರಿಗೇನು ಪೆಟ್ಟು ಗಿಟ್ಟು? ನಿನಗೆ ಎಲ್ಲಾರ ಪೆಟ್ಟು ಗಿಟ್ಟು ಆಗೈತನ?
ನನಗೇನಾಗಿಲ್ಲ ರೀ.
ಇನ್ಸೂರೆನ್ಸ್ ಐತಿಲ್ಲ ಅದಕ್ಕೆ
ಏನ?
ಆಯ್ತು ರೀ.
ಬಿಡು. ಮತ್ತೆ ಯಾಕೆ ಅನ್ಸ್ತಿ, ಅಳತಿ ಯಾಕಲಿ? ನಿನಗೇನು ಆಗಿಲ್ಲ, ಆದ್ ನಾವು ಅಂತೇವಿ ಸುಡ್ಗಾಡ.
ಹಾಂ,
ಮೇನ್ ಮತ್ತ ಬಿದ್ದಿದ್ ನೋಡಿದ್ರೆ ನೀ ಹೇಳಬಾರ್ದು.
ನೀನು ಮತ್ತ ಅದ್ರಾಗಿದ್ದ ಹೊರಗೆ ಬಂದಾನ್ರಿ ಅವ ಈಚೆ
ಮುದುಕೈ ತಿಮ್ಮಾಪುರ,
ಹ್ಞೂ.
ಕಡೆ.
ಮುದುಕೈ ಹತ್ರ ತಿಮ್ಮಾಪುರ, ಖಾನಾಪುರ.
ಖಾನಾಪುರ ರೀ. ಹ್ಞೂ.
ನಿಂದ ಹೆಸರೇನ?
ಬಸವರಾಜ ತುಕಾರಾಮ್ ಡೋಳಿ ರೀ.
ಬಸವರಾಜ ತುಕಾರಾಮ ಡೊಳ್ಳಿ.
ತುಕಾರಾಮ್ ಡೋಳಿ. ಹ್ಞೂ.
ಹ್ಞೂ,
ಅವ ಏನಾಗಿಲ್ರಿ, ಏನಾಗಿಲ್ಲ.
ಆಯ್ತು ಹೇಳ್ರಿ, ಆಯ್ತು. ನಿಮ್ಗೆ ಎಲ್ಲಿ ಏನಾಗಿಲ್ಲಲ್ಲ ಪೆಟ್ಟು ಗಿಟ್ಟು?